ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಕ್ರಿಸ್ಮಸ್ ಸಂಭ್ರಮ, ನಿಮ್ಮೆಲ್ಲರ ಮನೆಗಳಲ್ಲಿ ಸಂತೋಷ, ಸಮಾಧಾನ, ಒಂದು ಆಚರಣೆಯ ಒಂದು ಎನ್ವೈರಮೆಂಟ್ ತುಂಬಿರಬಹುದು. ನೀವೆಲ್ಲರೂ ಸಭೆಗಳಿಗೆ ಹೋಗಿ ಬಂದಿರಬಹುದು. ಒಂದು ಸಂತೋಷದಿಂದ ಇಡೀ ವರ್ಷ ಒಂದು ವೇಳೆ ಕಷ್ಟ, ಸವಾಲುಗಳು, ಅನೇಕ ಕಾರ್ಯಗಳು ಇದ್ದರೂ ಕೂಡ ಈ ದಿನ ಕ್ರಿಸ್ಮಸ್ ಎಂಬುದಾಗಿ, ದೇವರು ಯೇಸುಸ್ವಾಮಿ ಹುಟ್ಟಿದ ಒಂದು ದಿನ ಎಂಬುದಾಗಿ ನೀವೆಲ್ಲರೂ ಸಂತೋಷದಿಂದ ಇರಬಹುದು, ದೇವರನ್ನ ಸ್ತುತಿಸುತ್ತಾ ಇರಬಹುದು. ಈ ದಿನದಲ್ಲಿ ಕೂಡ ದೇವರ ವಾಕ್ಯದಿಂದ ನಾವು ನೋಡೋಣ. ದೇವರು ಕೊಡುವಂತಹ ವಾಕ್ಯ, ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಎರಡನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದನೆಯ ವಾಕ್ಯ, Luke chapter two verse ten and eleven. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಯೇಸು ಕ್ರಿಸ್ತನೇ. ಹಾಲೆಲೂಯ. ನಮಗಾಗಿ ಯೇಸು ಕ್ರಿಸ್ತನು ರಕ್ಷಕನಾಗಿ ಬರಬೇಕಾದ, ಕಾದು ಕುಳಿತಿದ್ದ ರಕ್ಷಕನು, ಮೆಸ್ಸಿಯನು, ಹಲ್ಲೆಲೂಯ, ಹುಟ್ಟಿ ಬಂದ ಒಂದು ದಿನ, ಹುಟ್ಟಿ ಬಂದ ಒಂದು ಸಂದರ್ಭವನ್ನು ಆಚರಿಸುತ್ತಾ ಇದ್ದೇವೆ. ಇಲ್ಲಿ ನೋಡಿ, ಈ ವಾಕ್ಯದಲ್ಲಿ ಬೈಬಲ್ ಹೇಳುತ್ತಾ ಇದೆ, ಹೆದರಬೇಡಿರಿ, ಕೇಳಿರಿ, ಫಿಯರ್ not but here, ಕೇಳಿರಿ. ಎಲ್ಲರಿಗೂ ಮಹಾ ಸಂತೋಷವನ್ನು ಉಂಟು ಮಾಡುವ, ಜನರೆಲ್ಲರಿಗೂ, ಅವರು ಯಾರೇ ಆಗಿರಬಹುದು, ಅವರೆಲ್ಲರಿಗೂ, ಎಲ್ಲ ಜನರಿಗೂ, ಇಡೀ ಜಗತ್ತಿಗೂ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರ ಏನೆಂದರೆ, ನಿಮಗಾಗಿ ಒಂದು ರಕ್ಷಕನು, ನಿಮ್ಮನ್ನು ರಕ್ಷಿಸುವ ರಕ್ಷಕನು, ನಿಮ್ಮನ್ನು ವಿಮೋಚಿಸುವ ವಿಮೋಚಕನು. ಹಲ್ಲೆಲೂಯ. ಯೇಸು ಕ್ರಿಸ್ತನು ಹುಟ್ಟಿದ್ದಾನೆ, ನಿಮಗಾಗಿ ಕೊಡಲ್ಪಟ್ಟಿದ್ದಾನೆ. ಈ ಭೂಮಿಗೆ ಇಳಿದು ಬಂದ, ಹುಟ್ಟಿ ಬಂದ, ಕೊಡಲ್ಪಟ್ಟ ದಿನ ಈ ದಿನವಾಗಿದೆ. ಹಲ್ಲೆಲೂಯ. ಆ ಒಂದು ಬರೋಣವನ್ನು ಆಚರಿಸುತ್ತಾ ಇರುವ ನಿಮ್ಮ ಜೀವನದಲ್ಲಿ ಯಾವುದೇ ಭಯ ಇರಬಹುದು. ನೋಡಿ, ಕುರುಬರು ರಾತ್ರಿ ಹೊತ್ತಲ್ಲಿ ಆ ಹೊಲದಲ್ಲಿ ಅವರು ಕುರಿಗಳನ್ನು ಕಾಯುತ್ತಾ ಇದ್ದಾಗ, ಕತ್ತಲಾದ ಒಂದು ಸಮಯ, ರಾತ್ರಿಯ ಸಮಯ, ಚಳಿಯಾದ ಒಂದು ಸಮಯದಲ್ಲಿ ದೇವದೂತರ ದಂಡು ಇಳಿದು ಬಂದು ಅವರಿಗೆ, ಭಯಪಡಬೇಡಿರಿ, ನಿಮಗೆ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಬೆತ್ಲೆಹೇಮಲ್ಲಿ ಎಂಬುದಾಗಿ ಆ ಒಂದು ಕುರುಬರಿಗೆ ಬಂದ ಸುದ್ದಿ.
ಕುರುಬರು ಯಾರು? ಅವರು ಬಡವರು, ಸಮುದಾಯದಿಂದ ತಳ್ಳಲ್ಪಟ್ಟವರು. ಆದರೆ ಅವರ ಮಧ್ಯದಲ್ಲಿ ಬೆಳಕು ಬಂತು. ಕತ್ತಲಾದ ಸಮಯದಲ್ಲಿ ಬೆಳಕು ಬಂದು ಈ ಒಂದು ಶುಭ ಸಮಾಚಾರ ಇವತ್ತು ಕೂಡ ನಿಮ್ಮ ಜೀವನದಲ್ಲಿ ಯಾರೇ ಒಂದು ಮ ಕುಟ್ ವಿಷಯದಲ್ಲಿ, ನಿಮ್ಮ ವಿಚಾರದಲ್ಲಿ ಒಂದು ಕತ್ತಲು ಅಥವಾ ಒಂದು ರಾತ್ರಿಯ ಸಮಯ ಅಥವಾ ಒಂದು ಭಯ ತುಂಬಿದ ಸಮಯವಾಗಿರಬಹುದು. ದೇವರು ಹೇಳುತ್ತಾ ಇದ್ದಾನೆ, ಬಡತನ ತುಂಬಿರಬಹುದು. ದೇವರು ಹೇಳುತ್ತಾ ಇದ್ದಾನೆ, ಹೆದರಬೇಡಿರಿ, ನಿಮಗೆ ಒಂದು ಒಳ್ಳೆಯ ಸಮಾಚಾರವಾಗಿದೆ. ನಿಮ್ಮನ್ನು ಐಶ್ವರ್ಯವಂತರಾಗಿ ಮಾಡುವುದಕ್ಕೆ, ನಿಮ್ಮ ಕತ್ತಲನ್ನು ಹೋಗಲಾಡಿಸುವುದಕ್ಕೆ, ನಿಮ್ಮ ಭಯವನ್ನು ನೀಗಿಸುವುದಕ್ಕೆ ಒಂದು ರಕ್ಷಕನು ಆಗಲೇ ಹುಟ್ಟಿದ್ದಾನೆ. ಆತನು ನಿಮ್ಮ ಮಧ್ಯದಲ್ಲಿದ್ದಾನೆ, ನಿಮ್ಮ ಸಂಗಡ ಇದ್ದಾನೆ, ನಿಮ್ಮ ಕುಟುಂಬದಲ್ಲಿದ್ದಾನೆ. ಆದ್ದರಿಂದ ಭಯವನ್ನು ಹೋಗಲಾಡಿಸೋಣ, ಭಯವನ್ನು ಮರೆತು ಬಿಡೋಣ. ಹಲ್ಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಈ ಒಂದು ಹಲ್ಲೆಲೂಯ ಸುಂದರವಾದ ಒಂದು ಆಚರಣೆಯ ಒಂದು ಸಂದರ್ಭದಲ್ಲಿ ಹಾಲೆಲೂಯ ದೇವರು ನಿಮ್ಮ ಎಲ್ಲ ಭಯವನ್ನು ನೀಗಿಸುವುದಕ್ಕೆ ಇಷ್ಟಪಡುತ್ತಾ ಇದ್ದಾರೆ. ಹೆದರಬೇಡಿರಿ, ಕೇಳಿರಿ, ನಿಮಗೋಸ್ಕರ ಒಬ್ಬ ರಕ್ಷಕನು ಇದ್ದಾನೆ, ನಿಮ್ಮನ್ನು ವಿಮೋಚಕನು ಇನ್ನೂ ಬದುಕಿದ್ದಾನೆ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಆಗಲೇ ನಿಮ್ಮ ಮಧ್ಯದಲ್ಲಿದ್ದಾನೆ, ನಿಮ್ಮ ಸಂಗಡ ಇದ್ದಾನೆ. ಹಾಲೆಲೂಯ. ಎಲ್ಲ ಭಯದಿಂದ ನಿಮ್ಮನ್ನು ಬಿಡಿಸುವುದಕ್ಕಾಗಿ ಬಿಡಿಸುತ್ತಾ ಇದ್ದಾನೆ. ಭಯ ಹೋಗುತ್ತಾ ಇದೆ ನಿಮ್ಮ ಜೀವನದಲ್ಲಿರುವ ಭಯ. ಹಲ್ಲೆಲೂಯ. ಎಲ್ಲ ರೀತಿಯಾದ ಭಯವನ್ನು ದೇವರು ನೀಗಿಸಿ ಒಂದು ಬೆಳಕನ್ನು ನಿಮ್ಮ ಜೀವನದಲ್ಲಿ ತರುತ್ತಾ ಇದ್ದಾನೆ. ದೇವರೇ, ಈ ನಿನ್ನ ಹುಟ್ಟಿದ ಹಬ್ಬವನ್ನು ಆಚರಿಸುತ್ತಾ ಇರುವ ನಮ್ಮ ಜೀವನದಲ್ಲಿ ಸ್ವಾಮಿ ಯೇಸಪ್ಪ, ನೀನು ಕೊಡುವ ಧೈರ್ಯಕ್ಕಾಗಿ ಸ್ತೋತ್ರ. ನೀನು ಕೊಡುವ ಈ ಒಂದು ಸಮಾಚಾರ, ಶುಭವಾದ ಸಮಾಚಾರ, ಸಂತೋಷ, ಎಲ್ಲ ಜನರಿಗೂ ಮಹಾ ಸಂತೋಷದ ಒಂದು ಸಮಾಚಾರ ಕೊಡುವ ನಿನ್ನ ಕೃಪೆಗಾಗಿ ಸ್ತೋತ್ರ, ನಿನ್ನ ಜೀವ, ನಿನ್ನ ಬರೋಣಕ್ಕಾಗಿ ಸ್ತೋತ್ರ, ನಿನ್ನ ಹುಟ್ಟಿ ಹುಟ್ಟುವಿಕೆಗಾಗಿ ಸ್ತೋತ್ರಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಎಲ್ಲರನ್ನೂ ಹಾರೈಸಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನಪ್ಪ. ಈ ದಿನ ನಿನ್ನ ಮಕ್ಕಳಿಗೆ ಸಂತೋಷವಾದ ದಿನ, ಸಮಾಧಾನದ ದಿನ, ತಮ್ಮ ರಕ್ಷಕನನ್ನು ನೋಡುವ ದಿನ. ಅವರು ಕುರುಬರು ಆ ಒಂದು ಮಗುವನ್ನು ಯಾವ ರೀತಿ ನೋಡಿದರೋ ಅದೇ ರೀತಿ ನಿನ್ನ ಮಕ್ಕಳೆಲ್ಲರೂ ನಿಮ್ಮನ್ನು ನೋಡುವಂತೆ ನಿನ್ನ ಮಕ್ಕಳಿಗೆ ಅವಕಾಶ ಮಾಡಿಕೊಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ವೀಕ್ಷಕರೆಲ್ಲರಿಗೂ, ನಿಮಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ನಮ್ಮ ಹೃದಯದ ಆಳದಿಂದ ಕ್ರಿಸ್ಮಸ್ ಶುಭಾಶಯಗಳನ್ನು ಹೇಳಿಕೊಳ್ಳುತ್ತೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.